Belagavi ಹಿಂಡಲಗಾ ಜೈಲಿಗೆ DGP AlokKumar ದಿಢೀರ್ ಭೇಟಿ. ಕಾರಾಗೃಹ ಹಾಗೂ ಸುಧಾರಣಾ ಸೇವೆಗಳ ಇಲಾಖೆಯ ರಾಜ್ಯ ಪೊಲೀಸ್ ಮಹಾನಿರ್ದೇಶಕ DGP AlokKumar ಭೇಟಿ ನೀಡಿ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಬಂದಿಖಾನೆ ಇಲಾಖೆ ಉತ್ತರ ವಲಯದ ಐಜಿಪಿ ಟಿಪಿ ಶೇಷ, ಐಜಿಪಿ ಚೇತನ್ ಸಿಂಗ್ ರಾಥೋಡ್, ಕಮಿಷನರ್ ಭೂಷಣ್ ಬೋರಸೆ, ಎಸ್ಪಿ ಕೆ ರಾಮರಾಜನ್, ಹಿಂಡಲಗಾ ಜೈಲು ಅಧೀಕ್ಷಕ ಕೃಷ್ಣಮೂರ್ತಿ ಉಪಸ್ಥಿತರಿದ್ದರು.
ಸಿಬ್ಬಂದಿಗಳ ಸಂಘರ್ಷ, ಹೊಂದಾಣಿಕೆ ಕೊರತೆ.
ಅಲ್ಲ, ನಿಮ್ಗೆ ಏನಾದ್ರು ನಿದರ್ಶನ, ಇದು ಯಾವುದು ನಿರ್ದಿಷ್ಟವಾದ ನಿದರ್ಶನಗಳು ಇದೆಯಾ ಅಥವಾ ಸುಮ್ಮನೆ ಜನರಲ್ ಆಗಿ ಹೇಳ್ತಾ ಇದ್ದಾರೆ?
ಇಲ್ಲ ಸರ್, ಇದೆ. ಅಂದ್ರೆ ಹೊರಗಡೆಯಿಂದ ಇಲ್ಲಿ ಏನಾದರೂ ಎಸೆದ್ರೆ ನಮ್ದಲ್ಲ, ಒಳಗಡೆಯಿಂದ ಏನಾದರೂ ನಮ್ದಲ್ಲ, ಈ ರೀತಿ ಆಗ್ತಾ ಇದೆ.
ಅಲ್ಲ, ಯಾವ್ದು ಆತಿ ಆಗಿದೆಯಾ? ಅಲ್ಲ, ನಾನು ನಿಮ್ಗೆ ಏನಾದ್ರೂ ನಿರ್ದಿಷ್ಟವಾದ ಏನಾದ್ರು ಇದ್ರೆ ಹೇಳಿ, ಜನರಲ್ ಆಗಿ ಹೇಳೋದು ಬೇಡ.
ಹಾ.
ಏನಾದ್ರೂ ನಿರ್ದಿಷ್ಟವಾದ ನಿಮ್ಗೆ ನಿದರ್ಶನಗಳು ಇದೆಯಾ?
ಹಾ, ಇದೆ ಸರ್. ಇಲ್ಲಿ ಹೊರಗಡೆಯಿಂದ ಏನ್ ಎಸೆದ್ರೆ ನಮಗ್ ಸಂಬಂಧ ಇಲ್ಲ ಅಂತ ಇವರು.
ಯಾವ್ದು ಹೇಳಿ. ಅಲ್ಲ, ಅದು ಯಾವಾಗ ಆಗಿದೆ ಅದು ಹೇಳಿ.
ಈಗ ಮೊನ್ನೆ ಆಗಿದೆ ಸರ್, ಡಿಸೆಂಬರ್ನಲ್ಲೇ ಆಗಿದೆ.
ಡಿಸೆಂಬರ್ನಲ್ಲಿ?
ಹಾ,
ಯಾವ ಡಿಸೆಂಬರ್ಲಿ ಯಾವ ಘಟನೆ ಆಗಿಲ್ಲ ಅಲ್ಲ?
ಆಗಿದೆ ಸರ್,
ಇಲ್ಲ ಇಲ್ಲ, ಡಿಸೆಂಬರ್ಲಿ ಯಾವ ಘಟನೆ ಆಗಿಲ್ಲ, ನವೆಂಬರ್ಲಿ ಆಗಿದೆ.
ಆಗಿದೆ.
ನೀವು ನೋಡ್ಕೊಳ್ಳಿ, ನಮ್ಗೆ ಲೆಕ್ಕ ಇದೆ, ನವೆಂಬರ್ಲಿ ಆಗಿದೆ, ಡಿಸೆಂಬರ್ಲಿ ಯಾವ ಘಟನೆ ಆಗಿಲ್ಲ.
ಹ್ಮ್. ಹಾ, ಇನ್ನೊಂದು ಸರ್, KSISF ಸಿಬ್ಬಂದಿಗಳ ಕೊರತೆ ಕೂಡ ಇರುವಂತದ್ದು, ಹಾಗಾಗಿ ಸಿಬ್ಬಂದಿಗಳು ಹೆಚ್ಚಳ ಆಗಬೇಕು.
ಅದು KSIF ಕೇಳಬೇಕು ನೋಡಿ, ಅದು KSIF ಕೇಳಬೇಕು. ನಾವು ಪ್ರಿಸನ್ ಡಿಪಾರ್ಟ್ಮೆಂಟ್ ಮುಖ್ಯಸ್ಥಿದ್ದೀವಿ, ಅದು ನಾವು ಪ್ರಿಸನ್ ನಾವು ನೋಡೋದು ಕೆಲಸ.
ಹಾ, ಅವ್ರು ಯಾರು ಅಂಡರ್ ISD.
ಅದು ISD ಸಲುವಾಗಿ DG ಇದ್ದಾರೆ, ಪ್ರತ್ಯೇಕವಾಗಿದ್ದಾರೆ, ನಾವು ಅದ್ರ ಬಗ್ಗೆ ಮಾತಾಡೋದು ಸರಿ ಆಗಲ್ಲ.
ಹಾ ಸರ್, ಮತ್ತೊಂದು ಸರ್, ಈ 4-5 ತಿಂಗಳಾದ್ರೂ ಮಷಿನ್, ಎಕ್ಸ್ರೇ ಮಷಿನ್ ಬಂದಾಗಿದೆ. ಇಲ್ಲಿ ಅಂತ ಅಧಿಕಾರಿಗಳಾಗಲಿ ಸಿಬ್ಬಂದಿಗಳು ಏನ್ ಮಾಡ್ತಿದ್ದಾರೆ ಅನ್ನುವಂಥದ್ದು.
ಎಲ್ಲ ಮಷೀನ್ ಇದು ಹೇಳಿದರೆ, ನಾವು ಹೇಳಿದೀವಿ ಅವರಿಗೆ ಒಂದು ವಾರದಲ್ಲಿ ಸರಿ ಮಾಡ್ತಾರೆ ಅವರು. ಅದು ನೋಡ್ರಿ, ಒಂದು ವಾರದಲ್ಲಿ ಆಗ್ಬೇಕು.
ಅಲ್ಲ ಸರ್, 4-5 ತಿಂಗಳ ಇಷ್ಟು ದಿನ ಏನ್ ಮಾಡಿದ್ರು ಅನ್ನುವಂಥದ್ದು.
ಅಲ್ಲ, ನಾನು ಹೇಳಿದ್ದೇನೆ, ಈಗ ನಾವು ಸರಿ ಮಾಡಕ್ಕೆ ಹೇಳಿದ್ರೆ ಇಷ್ಟು ದಿನ ಏನ್ ಮಾಡಿದರೆ ಅದು ನಮ್ಗೆ ಇವತ್ತು ಗೊತ್ತಾಯ್ತು.
ಹ್ಮ್.
ನೀವೇನ ನಮ್ಗೆ ಇಂಟ್ರೋಗೇಟ್ ಮಾಡ್ತಾ ಇದ್ದೀರಾ ನೀವು ಏನ?
ಏ ಇಲ್ಲ ಸರ್, ಹಾಗೇನಿಲ್ಲ.
ಅಲ್ಲ, ಇವತ್ತು ನಮ್ಗೆ ಗೊತ್ತಾಯ್ತು, ನಾವು ಹೇಳಿದೀವಿ.
ಹಾ.
ಈಗ 4 ತಿಂಗಳ ಏನ್ ಮಾಡಿದ್ದಾರೆ ಅದು ನೀವು 4 ತಿಂಗಳ ಹಿಂದೆ ಯಾರು ಇದ್ರು ಅವ್ರಿಗೆ ಹೋಗಿ ಕೇಳಿ.
ಹ್ಮ್. ಈಗ ರಿಪೇರಿ ಆಗುತ್ತೆ.
ಹೇಳಿದ್ದೇನೆ, ಒಂದು ವಾರದಲ್ಲಿ ರಿಪೇರ್ ಮಾಡಿಸ್ತಾರೆ.
Okay sir, thank you sir.
okay.
ಅದೇ ಸಭೆ ಅದು ಮಾಡಿದ್ರು, ಏನೇನು ಸೂಚನೆ ಕೊಟ್ಟಿದ್ರು?
ನಾನು ಚಾರ್ಜ್ ತಗೊಂಡಿದ ನಂತರ ಮೊದಲಿನ ಸರ್ತಿ DG prisons ನಾನು ಬಂದಿದ್ದೇನೆ. ಮತ್ತೆ HindalgaJail ಬಹಳ ಹಳೆ ಜೈಲ್ ಇದೆ ಮತ್ತು ಬಹಳ ನಮ್ಮ ರಾಜ್ಯದಲ್ಲಿ ಪರಪ್ಪನಗ್ರಹಾರ ನಂತರ ನಮಗೆ ಅನಿಸಿದೆ ಕಿ ಬಹಳ ಇಂಪಾರ್ಟೆಂಟ್ ಜೈಲ್ ನಮಗೆ ಇದೆ. ಬಹಳಷ್ಟು ಇಲ್ಲಿ ಇಂಪಾರ್ಟೆಂಟ್ ಆರೋಪಿಗಳು ಇಲ್ಲಿ ಜೈಲಿನಲ್ಲಿ ಇದ್ದಾರೆ. ಬ್ಯಾಂಗ್ಳೂರಿಂದ ಕೂಡ ಇದ್ದಾರೆ, ಕೋಸ್ಟಲಿಂದ ಇದ್ದಾರೆ, ಬೇರೆ ಕಡೆಯಿಂದ ಇದ್ದಾರೆ. ಮತ್ತೆ ಹಳೆ ಬಿಲ್ಡಿಂಗ್ ಇದೆ. ಸೊ ಇಲ್ಲಿ ಬಹಳಷ್ಟು ಸಮಸ್ಯೆಗಳು ಕೂಡ ಇದೆ. ಹೊರಗಡೆಯಿಂದ ಈ ಕಾಂಟ್ರಾಬೆಂಡ್ ಐಟಮ್, ಈ ಗಾಂಜಾ ಆಗಲಿ, ಸಿಗರೇಟ್ ಆಗಲಿ, ಮೊಬೈಲ್ ಫೋನ್ ಆಗಲಿ, ಅದು ಎಸೆಯೋದು ಎಲ್ಲ ಮಾಡ್ತಾರೆ. ಯಾಕಂದರೆ ಇದು ರೋಡ್ಗಳು ಏನಿದೆ ಹೊರಗಡೆಯಿಂದ ಇದು ಜಸ್ಟ್ ಈ ಬೌಂಡ್ರಿ ವಾಲ್ ಹೊರಗಡೆನೇ ಇದು ಹೋಗ್ತಾ ಇದೆ. ಸೊ ನಾವು ಆಂಟಿ ಥ್ರೋಯಿಂಗ್ ನೆಟ್ ಹಾಕ್ಲಿಕ್ಕೆ ನಾವು ಅವ್ರಿಗೆ ಎಲ್ಲ ಹೇಳಿದ್ದೀವಿ, ಆದಷ್ಟು ಬೇಗನೆ ಅವರು ಹಾಕಿಸ್ಬೇಕು. ಮತ್ತೆ ಲೋಕಲ್ ಪೊಲೀಸ್ಗೆ ನಾವು ಇಲ್ಲಿ ಸ್ವಲ್ಪ ನಾವು ಬ್ಯಾರಿಕೇಡ್ ಹಾಕೊಂಡು ಅಥವಾ ಯಾವ ರೀತಿ ಈ ಮೋಟರ್ ಸೈಕಲ್ ಮೇಲೆ ಹೋಗಿ ಮತ್ತೆ ಜನ ಎಲ್ಲ ಓಡಾಡ್ತಾರೆ, ಅದು ಸ್ವಲ್ಪ ಕಡಿಮೆ ಮಾಡೋಕ್ಕೆ ಏನೇನು ನಾವು ಮಾಡ್ಬೋದು, ಅದು ಕ್ರಮ ತಗೊಳ್ಳಿಕ್ಕೆ ನಾವು ಹೇಳಿದ್ದೀವಿ.
ಹಿಂದೆ ಬಾ. ಈಗ ನಿನಗೆ ಯಾವಾಗ ಬೇಕಾ ಹಿಂದೆ.
ಅದರ ಜೊತೆಗೆ ಈಗ ಮೊಬೈಲ್ ಜಾಮರ್ದು, ಏರ್ಟೆಲ್ದು ಸಿಗ್ನಲ್ಸ್ಗಳು ಇನ್ನೂ ಬರ್ತಾ ಇದೆ ಜೈಲ್ ಒಳಗಡೆ. ನಾವು ಅದರ ಸಲುವಾಗಿ ಕೂಡ ಚರ್ಚೆ ಮಾಡಿದ್ದೀವಿ. TCIಲ್ನವರು ಇಲ್ಲೇ ಇದ್ದಾರೆ, ಅವ್ರಿಗೆ ಹೇಳಿದ್ದೀವಿ ಅದು ಸ್ವಲ್ಪ ಸರಿಪಡಿಸಬೇಕು. ಬಹಳ ದಿವಸದಿಂದ ಇದು ಪ್ರಯತ್ನವನ್ನು ನಡೀತಾನೆ ಇದೆ, ಆದರೂ ಕೂಡ ಇನ್ನೂ ಸರಿ ಆಗಿಲ್ಲ. ನಾವು ನೋಡಬೇಕು ಅವರು ಯಾವ ರೀತಿ ಮಾಡ್ತಾರೆ, ಅವರಿಗೆ ನಾವು ನಿರ್ದೇಶನ ನಾವು ನೀಡಿದ್ದೀವಿ. ಮತ್ತು ಬೇರೆ ವಿಷಯಗಳು ಏನಿದೆ, ನಾವು ಸ್ಕಿಲ್ ಡೆವಲಪ್ಮೆಂಟ್ ಮಾಡೋದು. ಯಾಕೆಂದರೆ ಈ ಕೈದಿಗಳು ಇದ್ದಾರೆ, ಅವ್ರಿಗೆ ಸುಮ್ಮನೆ ಅಲ್ಲಿ ಕೂರಿಸ್ಕೊಂಡು ಅವ್ರಿಗೆ ಅಲ್ಲಿ ವ್ಯರ್ಥ ಮಾಡೋಕ್ಕಿಂತ ಅವ್ರಿಗೆ ಅವ್ರ ಕೈಯಿಂದ ಏನಾದರೂ ಅವ್ರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಕೊಂಡು ಅವ್ರ ಕೈಯಿಂದ ಏನಾದರೂ ಪ್ರೊಡಕ್ಟಿವ್ ಆಕ್ಟಿವಿಟಿ ನಾವೆಲ್ಲ ಮಾಡಬೇಕು. ಆ ನಿಟ್ಟಿನಲ್ಲಿ ಕೂಡ ನಾವು ಅವ್ರಿಗೆ ಕೆಲವು ಸಲಹೆ ಸೂಚನೆಗಳನ್ನು ನಾವು ನೀಡಿದ್ದೀವಿ. ಮತ್ತು ಅವ್ರಿಗೆ ಡೈಲಿ ಬೇಸಿಸ್ ಮೇಲೆ ಯಾವುದೇ ಸ್ಪೋರ್ಟ್ಸ್ ಆಗಲಿ ಅಥವಾ ಯೋಗ ಆಗಲಿ ಅಥವಾ ಧ್ಯಾನ ಆಗಲಿ, ಈ ರೀತಿ ಎಲ್ಲ ಅದು ಕೆಲಸ ಅವರು ಮಾಡಬೇಕು. ಅಂಡರ್ ಟ್ರಯಲ್ ಪ್ರಿಸ್ನರ್ಸ್ ಕೂಡ ನಾವು ಕೆಲವು ತರಬೇತಿ ಕೊಡಬೇಕು. ಅವ್ರಿಗೆ ಪ್ಲಂಬಿಂಗ್ದು ಆಗಲಿ, ಎಲೆಕ್ಟ್ರಿಷಿಯನ್ದು ಆಗಲಿ, ಈ ರೀತಿ ನಾವು ತರಬೇತಿ ನಾವು ಕೊಡಬೇಕು. ನಾವು ಅವರು ಇಲ್ಲಿಂದ ಯಾವಾಗ ಹೊರಗಡೆ ಬರ್ತಾರೆ ಮತ್ತೆ ಅಪರಾಧಿಕ ಕೃತ್ಯಕ್ಕೆ ಅವರು ಮರು ಅವ್ರಿಗೆ ತೊಡಗಿಸಬಾರ್ದು, ಆ ನಿಟ್ಟಿನಲ್ಲಿ ನಾವು ಅವ್ರಿಗೆ ಕೆಲವು ನಿರ್ದೇಶನವನ್ನು ನಾವು ಅವ್ರಿಗೆ ಕೊಟ್ಟಿದ್ದೀವಿ. ಮತ್ತೆ ಮೇಲಿನ ಮೇಲೆ ಅವರಿಗೆ ಒಂದು ಸೆಗ್ರಿಗೇಷನ್ ಆಫ್ ಪ್ರಿಸ್ನರ್ಸ್ ಇದೆ. ಸೆಗ್ರಿಗೇಷನ್ ಆಫ್ ಪ್ರಿಸ್ನರ್ಸ್ ಮೀನ್ಸ್ ಯಾರು ಫಸ್ಟ್ ಟೈಮ್ ಅಫೆಂಡರ್ ಇದ್ದಾರೆ ಅಥವಾ ಯಾರು ಯುವ ಅಪರಾಧಿಗಳು ಇದ್ದಾರೆ, ಅವರಿಗೆ ನಾವು ಸೆಪರೇಟ್ ಆಗಿ ಇಟ್ಕೊಳ್ಳೋದು. ಯಾಕೆಂದ್ರೆ ಅವ್ರಿಗೆ ನಾವು ಹಾರ್ಡ್ ಕೋರ್ ಕ್ರಿಮಿನಲ್ ಜೊತೆಗೆ ಇಟ್ಕೊಂಡ್ರೆ ಮತ್ತೆ ಇನ್ನೂ ಯಾರು ಫಸ್ಟ್ ಟೈಮ್ ಇದ್ದಾರೆ ಅವರು ಕೂಡ ತುಂಬಾ ಡೀಪ್ ಆಗಿ ಕ್ರೈಮ್ ಮಾಡೋಕ್ಕೆ ಅವರು ನಮ್ಮ ಪ್ರಕಾರ ಅವರು ಪರಿಣಿತ ಆಗಿಬಿಡ್ತಾರೆ. ಅದಕ್ಕಾಗಿ ಅವ್ರಿಗೆ ಪ್ರತ್ಯೇಕವಾಗಿ ನಾವು ಇಟ್ಕೊಳ್ಳೋದು ಅದು ನಾವು ಅವ್ರಿಗೆ ಹೇಳಿದ್ದೀವಿ. ಸೊ ಕೆಲವು ವಿಷಯಗಳು ನಾವೀಗ ಹೇಳಿದ್ದೀವಿ. ಈಗ ನಾವು ನೋಡೋಣ, ಅವರು ಅನುಷ್ಠಾನಕ್ಕೆ ತರಬೇಕು. ಮತ್ತೆ ಇನ್ನೂ ಇದು ಏನಿದೆ ಕಿ ನಮ್ಮ ಇಲ್ಲಿ ಅವರದ್ದು ಕೆಲಸ ಏನಿದೆ ನಮ್ಮ ಪ್ರಕಾರ ಇನ್ನೂ ಅವರು ಚುರುಕುಗೊಳಿಸಬೇಕು. ಆ ನಿಟ್ಟಿನಲ್ಲಿ ಅವರಿಗೆ ನಾವು ನಿರ್ದೇಶ ಕೊಟ್ಟಿದ್ದೇನೆ.
ಸರಿ ಸರ್, ಈಗ 5G jammer ಇದ್ರೂ ಕೂಡ ಹೊರಗಡೆಯಿಂದ ಮಾದಕ ವಸ್ತು ಇರ್ಬೋದು, ಮೊಬೈಲ್ ಸಿಮ್ ಕಾರ್ಡ್ಗಳನ್ನು ಎಸೆತಿದ್ದಾರೆ.
ಅಲ್ಲ, ನಾನು ಹೇಳಿದ 5G jammer ಇಲ್ಲ, ಜಾಮರ್ ನಾನೇ ನಿಮಗೆ ಹೇಳಿದ್ದೇನೆ ಕಿ ಅದು ಸರಿಯಾಗಿ ಕೆಲಸ ಆಗ್ತಾ ಇಲ್ಲ ಜಾಮರ್ದು, ಗೊತ್ತಾಯ್ತಾ?
ಅದೇ
ಏರ್ಟೆಲ್ದು ಸಿಗ್ನಲ್ ಎಲ್ಲ
ಹೊರಗಡೆಯಿಂದ ಕಂಪ್ಲೀಟ್ ಕೂಡ ಇದೆ ಸರ್, ಅದನ್ನ ತೆಗಿಬೇಕು ಅಂತ ಹೇಳಿ ಜನರು ಹೊರಗಡೆಯಿಂದ ಕೂಡ ಹೊರಗಡೆ ಜನ ವಿರೋಧ ಮಾಡ್ತಿದ್ದಾರೆ, ನಮ್ ನೆಟ್ವರ್ಕ್ ಬರ್ತಾ ಇಲ್ಲ, ಮಕ್ಕಳಿಗೆ ಓದಕ್ ಆಗ್ತಾ ಇಲ್ಲ ಅಂತ.
ಏನು ಹೊರಗಡೆ
ಸಾರ್ವಜನಿಕ ತೊಂದರೆ ಆಗ್ತಾ ಇದೆ.
ಅಂದ್ರೆ ಹೊರಗಡೆ ಎಲ್ಲ ಸಮಸ್ಯೆ ಆಗ್ತಾ ಇದೆ.
ಅದು ನೋಡ್ಬೇಕು. ಈಗ ಜೈಲ್ ಇಲ್ಲಿ ಇದ್ದ ಕಾರಣ ಈಗ ನಾವು ಜೈಲ್ ಶಿಫ್ಟ್ ಮಾಡೋದು ಅದೇ ಒಂದು ಪರಿಹಾರ ಇದೆ. ಯಾಕೆಂದ್ರೆ ನಾವು
ಅಂದ್ರೆ ಇಷ್ಟೇ ಸರ್ ಉದ್ದೇಶ ಏನು, ಹೊರಗಡೆ ಎಲ್ಲ ಬರ್ತಾ ಇದೆ, ಒಳಗಡೆ ಇದ್ದವ್ರಿಗೆ ಹೆಂಗು ಮೊಬೈಲ್ ಯೂಸ್ ಮಾಡ್ತಿದ್ದಾರೆ ಅನ್ನೋದಷ್ಟೇ.
ಅಲ್ಲ, ನಾನೇ ಹೇಳ್ತಾ ಇದ್ದೀನಿ, ಇಲ್ಲಿ ಕೂಡ ಬರ್ತಾ ಇದೆ ಒಳಗಡೆ, ಅದು ಇಲ್ಲೇ ಟವರ್ ಇದೆ, BTS tower ಇದೆ, ಕಾಣ್ತಾ ಇದೆ, ಇಲ್ಲೇ ನೋಡಿ, ಅಲ್ಲೇ ಕಾಣ್ತಾ ಇದೆ, ಅಲ್ಲೇ ಟವರ್ ಇದೆ, ಅಲ್ಲಿ ಟವರ್ ಇದ್ದ ಕಾರಣ ಅಲ್ಲಿ ಬರ್ತಾ ಇದೆ. ನಾವು ಎಲ್ಲ ನಾವು ನಿಲ್ಸ್ಲಿಕ್ಕೆ ಅದು ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ, ಇನ್ನೂ ಆಗಿಲ್ಲ. ಅವರು ಬಹಳ ದಿವಸ ಮಾಡ್ತಾ ಇದ್ದಾರೆ. ಸೊ ಈಗ ನಾವು ಅವ್ರಿಗೆ ಹೇಳಿದ್ವಿ, ನಾವು ನೋಡೋಣ ಅವರು ಯಾವ ರೀತಿ ಮಾಡ್ತಾರೆ ಅವರು.
ಇನ್ನೊಂದು.